Yes friends, ನೀವು ತಮ್ನೇಲಲ್ಲಿ ನೋಡಿದ ನಿಜಾನೇ, ನಮ್ಮ ಪಾಪುಗೆ ಹೊಟ್ಟೆ ಸ್ಕ್ಯಾನಿಂಗು ಮತ್ತು ಹಾರ್ಟ್ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಯಾಕೆ, ಏನು, ಎತ್ತ ಅನ್ನೋದನ್ನು ಕಂಪ್ಲೀಟಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ವಿಡಿಯೋಯಿಂದ ನಿಮಗೆ ಯೂಸ್ಫುಲ್ ಆದರೂ ಆಗ್ಬೋದು, ಓಕೆನಾ? ಓಕೆ, ನಮ್ಮ ಪಾಪು ಹುಟ್ಟಿದ್ದು ಬಂದು ಆಗಸ್ಟ್ ಟ್ವೆಂಟಿ ಟೂ ಅಲ್ವಾ? ಅದಾದಮೇಲೆ ಹಾಸ್ಪಿಟಲಲ್ಲೇ ನಾವು ಒಂದು ತ್ರೀ ಡೇಸ್ ಇದ್ವಿ. ಅದಾದಮೇಲೆ ತ್ರೀ ಡೇಸ್ ಇದ್ದು ಮನೆಗೆ ಬಂದ್ವಿ. ಮತ್ತು ಎರಡು ದಿನ ಮಾತ್ರ ನಾವು ಮನೇಲಿದ್ವಿ. ಅದಾದಮೇಲೆ ಸ್ವಲ್ಪ ಕಣ್ಣತ್ರ ಎಲ್ಲ ಯೆಲ್ಲೋಯಿಶ್ ಆಗಿತ್ತು ಅಂತ ಹೇಳ್ಬಿಟ್ಟು, ಜಾಂಡೀಸ್ ಏನಾದರೂ ಇರುತ್ತಾ ಒಂದ್ಸರಿ ಚೆಕ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಆವಾಗ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಒಂದಿನ ಅಡ್ಮಿಟ್ ಮಾಡ್ಕೋಬೇಕು ಅಂತ ಹೇಳಿದ್ರು. ಆವಾಗಲೂ ಕೂಡ ಒಂದು ಬ್ಲಡ್ ಟೆಸ್ಟ್ ಮಾಡಿಸಿ ಅಲ್ಲೇ ಅಡ್ಮಿಟ್ ಮಾಡಿಕೊಂಡು ಒಂದಿನ ಇದ್ಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಆರಾಮಾಗಿದ್ವಿ. ಎಷ್ಟು ದಿನ ಅಂದರೆ ಒಂದು ಟ್ವೆಂಟಿ ಡೇಸು ಎಲ್ಲ ಆರಾಮಾಗೇ ಇತ್ತು. ನಮ್ಮ ಪಾಪು ಕೂಡ ತುಂಬ ಚೆನ್ನಾಗೇ ಇದ್ಲು. ಮತ್ತು ನಾನು ನಿಮಗೆ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ, ನೆನಪಿದ್ಯಾ? ಇವಳು ಕೂಡ ನಮ್ಮ ಸಿರಿ ಥರನೇ ಜಾಸ್ತಿ ನೈಟ್ ಟೈಮ್ ಎಲ್ಲ ಎದ್ದೇಳಲ್ಲ, ಅಷ್ಟೇನು ಹಿಂಸೆ ಕೊಡಲ್ಲ, ಆರಾಮಾಗಿ ಮಲ್ಕೊತಾಳೆ, ಆರಾಮಾಗಿ ಫೀಡ್ ಮಾಡಿಸ್ತೀನಿ, ಎಲ್ಲ ಕೂಡ ಆರಾಮಾಗಿದೆ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ದೆ. ಇದು ಹೆಂಗಿತ್ತು ಅಂದರೆ ಒಂದು ಟ್ವೆಂಟಿ ಡೇಸ್ ಇದೇ ಥರ ಆರಾಮಾಗಿತ್ತು, ಎಲ್ಲ ಚೆನ್ನಾಗಿತ್ತು. ಅದಾದಮೇಲೆ ನಮ್ಮ ಪಾಪು ಒಂದು ಸ್ವಲ್ಪ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಳೋದಕ್ಕೆ ಹಿಡಿದ್ಬಿಟ್ರೆ ಒಂದು ಒಂದು ಮೂರು ನಾಲ್ಕು ಅವರ್ ಕಂಟಿನ್ಯೂಸ್ ಆಗಿ ಅಳ್ತಿದ್ಲು. ಅಂದರೆ ಜಾಸ್ತಿ ಅಲ್ಲ, ಬಿಟ್ಟು ಬಿಟ್ಟುನೇ ಅವಳು ಅಳ್ತಾನೆ ಇರಲಿಲ್ಲ ಹುಟ್ದಾಗಿಂದ ಜಾಸ್ತಿ ಹೊತ್ತು. ಆದರೆ ಇವಾಗ ಸ್ವಲ್ಪ ಅಳೋದಕ್ಕೆ ಜಾಸ್ತಿ ಸ್ಟಾರ್ಟ್ ಮಾಡಿದ್ಲು. ಅವಳು ಜಾಸ್ತಿ ಅಳ್ತಿದ್ಲು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವೇ ಜಾಸ್ತಿ ಅಳ್ತಿದ್ದಾಳೆ ಅಂತ ತಪ್ಪಾಗಿ ತಿಳ್ಕೊಂಬಿಟ್ವಿ. ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ಸಿರಿ ಅಂದರೆ ಫಸ್ಟ್ನೇ ಮಗು, ನಮ್ಮ ಸಿರಿ ಯಾವತ್ತೂ ಜಾಸ್ತಿ ಅಳ್ತಾನೆ ಇರಲಿಲ್ಲ. ಪಾಪುಯಿಂದ ಹಿಡ್ದು ಅವಳು ಇವತ್ತಿನವರೆಗೂ ಕೂಡ ಅವಳು ಅಷ್ಟಾಗಿ ನಮ್ಗೆ ಯಾವುದೇ ರೀತಿ ಹಿಂಸೆ ಕೊಟ್ಟಿಲ್ಲ, ಇಲ್ಲ ಅದು ಬೇಕು ಇದು ಬೇಕು ಅಂತ ಕೊಟ್ಟಿಲ್ಲ, ಇಲ್ಲ ಚಿಕ್ಕ ಪಾಪುನಲ್ಲಿ ನೈಟ್ ಫುಲ್ಲು ಎದ್ದಿದ್ದಾಳೆ ಅಳ್ತಾ ಇದ್ಲು ಜಾಸ್ತಿ ಅನ್ನೋದು ಒಂದು ದಿನನೂ ನಾವು ನೋಡೇ ಇರಲಿಲ್ಲ. ಸೊ ಆ ರೀತಿ ಕಂಫರ್ಟ್ ಝೋನಲ್ಲಿ ನಾವು ಬಂದ್ಬಿಟ್ಟಿದ್ವಿ. ಹಾಗಾಗಿ ನಮಗೆ ಏನನ್ನಿಸ್ತು ಅಂದರೆ, ಇವಳು ಸ್ವಲ್ಪನೇ ಅಳ್ತಿದ್ಲು, ಬಟ್ ನಮಗೆ ಕಣ್ಣಿಗೆ ಹೆಂಗೆ ಕಾಣಿಸ್ತು ಅಂದರೆ ಜಾಸ್ತಿ ಅಳ್ತಿದ್ದಾಳೇನೋ ಅನಿಸ್ತು. ಮತ್ತು ಇನ್ನೊಂದು ರೀಸನ್ ಯಾಕೆ ಅಂದರೆ, ಇವಳು ಸ್ವಲ್ಪ ಹುಟ್ಟಿದಾಗ ಹೊಟ್ಟೆ ಸ್ವಲ್ಪ ಗುಂಡು ಗುಂಡಕ್ಕಿತ್ತು. ಸೊ ನಾವೇನು ಅಂದ್ಕೊಂಡ್ವಿ, ಹೊಟ್ಟೆ ಸ್ವಲ್ಪ ದಪ್ಪಕ್ಕಿತ್ತಲ್ವಾ, ಸೊ ಹೊಟ್ಟೆ ಏನೋ ನೋವಿರ್ಬೋದೇನೋ, ಇಲ್ಲ ಒಳಗಡೆ ಏನಾದರೂ ಆಗಿರ್ಬೋದೇನೋ ಅಂದ್ಕೊಂಡು, ಓ ಅದರಿಂದನೇ ಏನೋ ಜಾಸ್ತಿ ಇಷ್ಟೊಂದು ಅಳ್ತಿದ್ದಾಳೇನೋ ಅಂತ ಹೇಳ್ಬಿಟ್ಟು ಸರಿ ಒಂದು ಎರಡು ಮೂರು ದಿನ ನೋಡಿದ್ವಿ, ಅವಳು ಅಳೋದನ್ನ ಸ್ಟಾಪ್ ಮಾಡಲಿಲ್ಲ. ಸರಿ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಕೆ ಆರ್ ನಗರದಲ್ಲೇ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋದೆ ನಾನು ಮತ್ತು ನಮ್ಮ ಅಣ್ಣ. ನೈಟು ಒಂದು ಆರೇಳು ಗಂಟೆ ಆಗಿತ್ತು, ಆವಾಗ ಕರ್ಕೊಂಡು ಹೋದ್ವಿ. ಅಲ್ಲೆಲ್ಲನೂ ತೋರಿಸ್ದೆ. ಮತ್ತು ಹೊಟ್ಟೆ ಆವಾಗ ಡಾಕ್ಟರ್ ಕೇಳಿದ್ರು ಏನೋ ಅಂತ, ಆವಾಗ ಹೊಟ್ಟೆ ನೋವು ಇರ್ಬೋದೇನೋ ಅಂತ ಹೇಳ್ದೆ ನಾನು ಅಷ್ಟೇ. ಮಾಮೂಲಿ ಚೆಕಪ್ ಎಲ್ಲ ಮಾಡಿದ್ರು. ಅದಾದಮೇಲೆ ಮತ್ತೆ ನಾನು ಕೇಳಿದೆ, ಸ್ವಲ್ಪ ಹೊಟ್ಟೆ ಗುಂಡು ಗುಂಡಕ್ಕಿದೆಯಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ, ಸ ಹುಟ್ಟಿದಾಗಿಂದನೂ ಇವಳಿಗೆ ಇದೇ ರೀತಿ ಇದೆ ಅಂತ ಕೇಳಿದೆ. ಅದಾದಮೇಲೆ ಅವರು ನೋಡಿದ್ರು. ಅದಾದಮೇಲೆ ಅವರು ನಾವು ಹಾಗೆ ಏನು ಹೇಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಚೆಕ್ ಮಾಡಿಬಿಟ್ಟು ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗುತ್ತೆ ನೀವು ಅಂತ ಹೇಳಿದರು. ಹಾಗೆ ಆ ಟೈಮಲ್ಲಿ ಸ್ವಲ್ಪ ಗಾಳಿ, ನಮ್ಮನೆ ಕಿಟಕಿ ಸ್ಟ್ರೈಟಾಗಿ ಸ್ವಲ್ಪ ಗಾಳಿ ಜಾಸ್ತಿ ಬರುತ್ತೆ ನಾವು ಮಲ್ಕೊಳ್ಳೋ ಜಾಗದಲ್ಲಿ, ಹಂಗಾಗಿ ಇವಳಿಗೆ ಸ್ವಲ್ಪ ಕಫ ಕಟ್ಕೊಂಡ್ಬಿಟ್ಟಿತ್ತು, ಗೊರ ಗೊರ ಅಂತಿದ್ಲು. ಸೊ ಅದನ್ನು ಅವರು ನೋಡಿಬಿಟ್ಟು ಇದೇನಕ್ಕೆ ಗೊರ ಗೊರ ಅಂತಿದ್ದಾಳಲ್ಲ ಅಂತ ಕೇಳಿದ್ರು. ನಾನು ಹಿಂಗೆ ಹೇಳ್ದೆ, ಕಿಟಕಿಯಿಂದ ಸ್ಟ್ರೈಟ್ ಗಾಳಿ ಬರುತ್ತೆ ಸ್ವಲ್ಪ, ಇದರಿಂದ ಇವಳು ಈ ರೀತಿ ಕಫ ಕಟ್ಕೊಂಡಿರ್ಬೋದೇನೋ ಅಂತ. ಬಟ್ ಅವರು ಓ ನೀವು ಈ ರೀತಿ ಎಲ್ಲ ಹೇಳಿದ್ರೆ ಆಗಲ್ಲ ಕಣಮ್ಮ ಅದು ಅಂತ ಹೇಳ್ಬಿಟ್ಟು ಏನು ಹೇಳಿದ್ರು ಅಂದರೆ, ಎಲ್ಲ ಕಂಪ್ಲೀಟಾಗಿ ಎಲ್ಲ ಚೆಕ್ ಮಾಡಾದಮೇಲೆ ನೀವು ನಿಮ್ಮ ಪಾಪುಗೆ ಬ್ಲಡ್ ಟೆಸ್ಟ್ ಮಾಡಿ ಮಾಡಿಸ್ಬೇಕಾಗತ್ತೆ, ಮತ್ತು ಹಾರ್ಟ್ದು ಎಕ್ಸ್ರೇ ಮಾಡಿಸ್ಬೇಕಾಗತ್ತೆ, ಹಾರ್ಟ್ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ, ಮತ್ತು ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸ್ಬೇಕಾಗತ್ತೆ ಅಂತ ಈ ರೀತಿ ಒಂದು ನಾಲ್ಕೈದು ಟೆಸ್ಟ್ಗಳನ್ನ ಮಾಡಿಸ್ಬೇಕು ಅಂತ ಹೇಳ್ಬಿಟ್ರು. ನನಗಂತೂ ಆ ಟೈಮಲ್ಲಿ ಹೆಂಗಾಯಿತು ಅಂದರೆ ಫುಲ್ಲು ಫುಲ್ ನಡ್ಗ ಸ್ಟಾರ್ಟ್ ಆಗಿಬಿಡ್ತು ನನಗಂತೂ. ಯಾವ ರೀತಿ ಅಂದರೆ, ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಬುಧವಾರ ಹೋಗಿದ್ದೆ ಚೆಕಪ್ಗೆ ಅಂತ ಜಸ್ಟು. ಅವಾಗ ಅವ್ರು ತಕ್ಷಣ ಇಲ್ಲ ನಿಮ್ಮನ್ನ ಇವತ್ತೇ ಅಡ್ಮಿಟ್ ಮಾಡ್ಕೋಬೇಕು ಅಂದಾಗ ಯಾವ ರೀತಿ ನನಗೆ ದುಃಖ ಇಲ್ಲಿ ತನಕ ಗಂಟ್ಲು ತನಕ ಚಾಚ್ಕೊಂಡ್ಬಿಟ್ಟಿತ್ತು. ಸೊ ಸೇಮ್ ಅದೇ ಥರನೇ ಇವತ್ತು ಕೂಡ ನನಗೂ ಹಂಗೆ ಫುಲ್ಲು ದುಃಖ ಬಂದು ಇಲ್ಲಿ ತನಕ ಚಾಚ್ಕೊಂಡ್ಬಿಡ್ತು. ನನಗೆ ಅವ್ರ ಹತ್ರ ಏನು ಕೇಳೋಕ್ಕೂ ಬರ್ತಿಲ್ಲ, ಮಾತಾಡೋಕ್ಕೂ ಬರ್ತಿಲ್ಲ, ಏನೋ ಒಂಥರ ಫುಲ್ಲು ನಾನೇ ಒಂಥರ ನನಗೆ ಅದು ಆ ಸಿಚುಯೇಷನ್ನ ಮೇಂಟೈನ್ ಮಾಡೋಕ್ಕೆ ಆಗಲಿಲ್ಲ. ನಮ್ಮ ಅಣ್ಣ ಬೇರೆ ಹೊರಗಡೆ ಹೋಗ್ಬಿಟ್ಟಿದ್ದ, ನಾನು ಒಬ್ಬಳೇ ಇದ್ದೆ ಅಲ್ಲಿ. ಪಾಪುನ ತೋರಿಸ್ಕೊಂಡು ಅವರು ಒಟ್ಟಿಗೆ ಈ ರೀತಿ ಒಂದು ನಾಲ್ಕೈದು ಚೆಕಪ್ ಟೆಸ್ಟ್ಗಳನ್ನ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ರು. ನಾವು ಹೋಗಿದ್ದು ಜಸ್ಟ್ ಪಾಪು ಅಳ್ತಾ ಇದ್ದಾಳೆ, ಅದು ಏನೋ ಒಂಚೂರು ಹೊಟ್ಟೆ ನೋವು ಏನಾದರೂ ಇರುತ್ತೇನೋ ಅಂದ್ಕೊಂಡು ಹೋದರೆ ಅವ್ರು ನೋಡಿದ್ರೆ ಇಷ್ಟೆಲ್ಲ ಟೆಸ್ಟ್ಗಳನ್ನ ಬರೆದ್ಬಿಟ್ಟು ನಮಗೆ ಫುಲ್ ಎದುರಿಸ್ಬಿಟ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು ತಕ್ಷಣ ನಮಗೆ ನಾಳೆ ನಾಡಿದ್ದೆ ಹೋಗಿ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದೆರಡು ಸಿರಪ್ ಬೇರೆ ಬರ್ಕೊಟ್ರು. ಒಂದು ಜೈ ಡೈಜೆಸ್ಟ್ ಆಗೋದಕ್ಕೆ ಒಂದು ಸಿರಪು, ಮತ್ತು ಇನ್ನೊಂದು ಸಿರಪ್ಪು ಯಾವುದೋ ಎರಡು ಟೈ ಒಂದು ಎರಡು ಮೂರು ಟೈಪ್ ಸಿರಪ್ಗಳನ್ನ ಬರ್ಕೊಟ್ರು. ಸರಿ ನಾವು ಬರೀ ಒಂದು ಸರಿ ಹೊಟ್ಟೆ ನೋವು ಅಂದ್ಕೊಂಡು ಹೋಗಿದ್ಕೆಲ್ಲ ಏನು ಸ್ಕ್ಯಾನಿಂಗು, ಇಷ್ಟು ಚಿಕ್ಕ ಪಾಪುಗೆಲ್ಲ ಏನು ಬ್ಲಡ್ ಟೆಸ್ಟ್ ಮಾಡಿಸೋದು ಅಂತ ಹೇಳ್ಬಿಟ್ಟು ಸರಿ ಬರೀ ಇದು ಸಿರಪ್ನೇ ಹಾಕ್ಕೊಂಡು ಇರೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಬೇಕಿದ್ರೆ ಇನ್ನೊಂದು ಫೋರ್ ಡೇಸ್ ಬಿಟ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ. ಅದಾದಮೇಲೆ ಇನ್ನೂ ಕಂಟಿನ್ಯೂಯಸ್ ಆಗಿ ನಾನು ಒಂದು ಫೋರ್ ಫೈವ್ ಡೇಸ್ ತನಕ ಅದೇ ಸಿರಪ್ಗಳನ್ನ ಎಲ್ಲ ಹಾಕೊತ ಬಂದೆ. ಕರೆಕ್ಟಾಗಿ ಯಾವ್ಯಾವ ಟೈಮ್ಗೆ ಹೇಳಿದ್ರು ಆ ಟೈಮ್ಗೆ. ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ನಾವು ಇನ್ನು ಸುಮ್ಮನಾದ್ವಿ, ಅಯ್ಯೋ ಏನು ಅದು. ಅವರು ಎಲ್ಲಿಗೆ ಹೇಳಿದ್ದು ಅಂದರೆ ಮೈಸೂರು ಜಯದೇವ ಹಾಸ್ಪಿಟಲ್ಗೆ ಹೋಗಿ, ಇಲ್ಲಿ ಕೆ ಆರ್ ನಗರದಲ್ಲೆಲ್ಲ ಈ ಮಕ್ಕಳದ್ದು ಹಾರ್ಟ್ ಸ್ಕ್ಯಾನಿಂಗು ಮತ್ತು ಹೊಟ್ಟೆ ಸ್ಕ್ಯಾನಿಂಗ್ದೆಲ್ಲ ಬರಲ್ಲ, ಬೇರೆದೆಲ್ಲ ಪ್ರೆಗ್ನೆನ್ಸಿದೆಲ್ಲ ಇರುತ್ತೆ, ಈ ಥರದ್ದೆಲ್ಲ ಬರಲ್ಲ. ಬ್ಲಡ್ ಟೆಸ್ಟ್ ಬೇಕಾದ್ರೆ ಇಲ್ಲಿ ಮಾಡಿಸ್ಕೊಳ್ಳಿ, ಮತ್ತು ಎಕ್ಸ್ರೇ ಕೂಡ ಹೇಳಿದರು, ಎಕ್ಸ್ರೇ ಬೇಕಾದ್ರೆ ಇಲ್ಲೇ ಮಾಡಿಸ್ಕೊಳ್ಳಿ ಕೆ ಆರ್ ನಗರದಲ್ಲಿ ಅಂತ ಹೇಳ್ಬಿಟ್ಟು. ಸೊ ನಾವು ಒಂದು ಐದಾರು ದಿನ ನಾನು ನೋಡಿದೆ ಸಿರಪ್ ಹಾಕೊತ ಬಂದೆ, ಬಟ್ ಅವಳು ಅಳೋದು ಸ್ಟಾಪ್ ಮಾಡ್ತಾನೆ ಇರಲಿಲ್ಲ. ಇದಾದಮೇಲೆ ನಾವು ಒಂದು ವೀಕು ಒಂದು ಟೆನ್ ಡೇಸ್ ತನಕ ವೆಯ್ಟ್ ಮಾಡಿದ್ವಿ, ಆದ್ರೂ ಏನು ಕಡಿಮೆನೇ ಆಗ್ತಿರ್ಲಿಲ್ಲ. ಆ ಟೈಮ್ಗೆ ಪ್ರಸನ್ನ ಅವರು ಕೂಡ ಬಂದರು. ಮತ್ತೆ ಒಂದಿನ ನೈಟ್ ಟೈಮು ಒಂದು ಆರು ಏಳು ಗಂಟೆ ಆಗಿತ್ತು, ಅವತ್ತು ಕೂಡ ಹಂಗೆ ಫುಲ್ಲು ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅವಾಗ ಸರಿ ಬೇಡ, ಇನ್ನೂ ಒಂದು ಸರಿ ಬೇರೆ ಕಡೆ ತೋರಿಸ್ಕೊಂಡು ಬರೋಣ, ಒಬ್ಬರು ಡಾಕ್ಟ್ರನ್ನೇ ನಂಬ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಿ ಎಮ್ ಸಿ ಎಚ್ಗೆ ಹೋದ್ವಿ ನೈಟು. ಅದಾದಮೇಲೆ ಅಲ್ಲಿ ಕೇಳಿದ್ವಿ, ಮತ್ತು ಇಲ್ಲಿ ಇದು ಟೆಸ್ಟ್ಗಳೆಲ್ಲ ಬರ್ದು ಬರ್ದಿದ್ರಲ್ಲ ಅದನ್ನೆಲ್ಲ ತೋರಿಸಿದ್ವಿ. ಮತ್ತು ಸಿರಪ್ ಹಾಕಿದ್ರು ಕೂಡ ಕಡಿಮೆ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದಾದಮೇಲೆ ಅವರು ಕೂಡ ಸೇಮ್ ಇವ್ರ ಥರನೇ ಹೇಳಿದ್ರು. ಮತ್ತು ಇವಳ್ದು ಹೊಕ್ಲ ಸ್ವಲ್ಪ ಟೈಮಲ್ಲಿ ಇನ್ನೂ ಇನ್ನೂ ಡ್ರೈ ಆಗಿರಲಿಲ್ಲ, ಇನ್ನೂ ಅವಳದು ಸ್ವಲ್ಪ ಗಾಯ ವಾಸಿಯಾಗಿರಲಿಲ್ಲ. ಸೊ ಅವರು ಸೇಮ್ ಹೇಳಿದ್ರು, ನೀವು ಜಾಸ್ತಿ ಬೇಡಿ, ಅಟ್ಲೀಸ್ಟು ಹೊಟ್ಟೆ ಸ್ಕ್ಯಾನಿಂಗ್ ಮತ್ತು ಹಾರ್ಟ್ ಸ್ಕ್ಯಾನಿಂಗ್ ಆದರೂ ಮಾಡಿಸ್ಕೊಂಡೇ ಬನ್ನಿ, ಇಲ್ಲಾಂದರೆ ನಮಗೆ ಏನು ಹೇಳೋದಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ಆವಾಗ ನಮ್ಗೆ ಇನ್ನೂ ಟೆನ್ಷನ್ ಜಾಸ್ತಿ ಆಗಿಬಿಡ್ತು. ಸೊ ನಾವು ಇನ್ನೂ ಮತ್ತೆ ಚಾನ್ಸ್ ತೊಗೊಳೋದು ಬೇಡ, ಹೋಗಿ ಬಿಡೋಣ, ಅದೇನಾಗುತ್ತೆ ಆಗೋಣ, ಜಯದೇವ ಹಾಸ್ಪಿಟಲ್ಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅವತ್ತು ಸಂಜೆನೇ ನೈಟ್ ಬರುವಾಗಲೇ ಡಿಸೈಡ್ ಮಾಡ್ಕೊಂಡು ಬಂದ್ವಿ. ಸೊ ಮಾರ್ನಿಂಗು ಇವಾಗ ಜಯದೇವ ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ. ಸೊ ನಾನು ಜಯದೇವ ಹಾಸ್ಪಿಟಲಲ್ಲಿ ಅವತ್ತು ಏನೇನಾಯಿತು ಅಂತ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿದ್ದೀನಿ. ಸೊ ಅದನ್ನು ನೋಡ್ಕೊಂಡು ಬನ್ನಿ, ಮುಂದೆ ಏನಾಯಿತು ಅಂತ ಹೇಳ್ತೀನಿ.
ಎಸ್ ಗಾಯ್ಸ್, ನಾವು ಅವತ್ತು ಬೆಳಗ್ಗೆ ಏಳುವರೆಗೆ ರೆಡಿ ಆಗಿಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಹೋದ್ವಿ, ಬಸ್ಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ನಮಗೆ ಜಯದೇವ ಹಾಸ್ಪಿಟಲಲ್ಲಿ ನಮ್ಮ ರಿಲೇಷನ್ ಒಬ್ಬರು ಇದ್ದರು. ಅವರು ಒಂದು ಒಂಬತ್ತು ಗಂಟೆ ಒಳಗಡೆ ಬನ್ನಿ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು ನಮಗೆ ಬೇಗ ಹೋಗ್ಬಿಡೋಣ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಹತ್ರ ಹೋದ್ವಿ. ಬಟ್ ಅವತ್ತು ನಾವು ಯಾವುದೋ ಒಂದು ಹಬ್ಬದ ಟೈಮಲ್ಲಿ ಹೋಗಿದ್ರಿಂದ ಬಸ್ ಡ್ರೈವರ್ಗಳೆಲ್ಲ ರಜಾ ಹಾಕೊಂಡ್ಬಿಟ್ಟಿದ್ರು. ಸೊ ಮೈಸೂರು ಕಡೆ ಹೋಗೋ ಬಸ್ಗಳೆಲ್ಲ ಸಿಕ್ಕಾಪಟ್ಟೆ ರಶ್ ಇತ್ತು ಮತ್ತು ಬಸ್ಗಳು ಕಡಿಮೆ ಇದ್ದು ಅಂತ ಹೇಳ್ಬಿಟ್ಟು ಆವಾಗ ಟೈಮ್ ಎಂಟು ಗಂಟೆ ಆಗಿತ್ತು. ಆವಾಗ ನಾವು ಯೋಚನೆ ಮಾಡಿದ್ವಿ, ಟ್ರೈನ್ಗೆ ಹೋಗ್ಬಿಡೋಣ, ಇನ್ನು ಇಲ್ಲಿ ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಸದ್ಯ ನಾವು ಕರೆಕ್ಟ್ ಟೈಮ್ಗೆ ಬಂದ್ವಿ, ಟಿಕೆಟ್ ತೊಗೊಂಡು ಕೆಳಗಡೆ ಬಂದ್ವಿ. ಅಷ್ಟರೊತ್ತಿಗೆ ಟ್ರೈ ಟ್ರೈನ್ ಬಂತು. ಆಲ್ಮೋಸ್ಟ್ ಟ್ರೈನು ಕೂಡ ರಶ್ಶೇ ಇತ್ತು. ಬಟ್ ನಮಗೇನಂದರೆ ಬಸ್ಗೂ ಈ ಟ್ರೈನ್ಗೂ ಕಂಪೇರ್ ಮಾಡಿದ್ರೆ ಈ ಕೈ ಟ್ರೈನೇ ಕಂಫರ್ಟಬಲ್ ಅನಿಸುತ್ತೆ. ಯಾಕೆ ಅಂದರೆ ಬಸ್ಸಲ್ಲಿ ಕೂರಿಸ್ಕೊಳಕ್ಕಾಗಲ್ಲ, ಮಲಗಿಸ್ಕೊಳಕ್ಕಾಗೋದಿಲ್ಲ. ಸೊ ಹಾಗಾಗಿ ಟ್ರೈನೇ ಸ್ವಲ್ಪ ಬೆಟರು. ನಾವು ಅಂತೂ ಮೈಸೂರಿಗೆ ಬರೋಷ್ಟ್ರೊಳಗಡೆ ಒಂಬತ್ತುವರೆ ಆಗೇ ಬಿಡ್ತು. ಇಲ್ಲಿ ಮೈಸೂರಲ್ಲಿ ನೋಡ್ತಿರ್ಬೋದು ನೀವೇ, ಏನು ಸಿಕ್ಕಾಬಟ್ಟೆ ಜನಸಾಗರ ಅಂದರೆ ಜನಸಾಗರನೇ ತುಂಬಿತ್ತು. ಸೊ ಇವಾಗ ಪ್ರಸನ್ನ ಅವರೇ ಪಾಪುನ ಹಿಡ್ಕೊಂಡು ಬರ್ತಾ ಇದ್ದಾರೆ. ನನಗಂತೂ ಪಾಪುನ ಹಿಡ್ಕೊಳ್ಳೋಕ್ಕೆ ಆಗಲ್ಲ, ಇವಾಗ ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಹಂಗಾಗಿ ನಾನು ಸಾಧ್ಯವಾದಷ್ಟು ಎಲ್ಲೆಲ್ಲಿ ಅವ್ರ ಕೈಗೆ ಕೊಡ್ಬೋದು ಅಲ್ಲಲ್ಲೆಲ್ಲ ಅವ್ರ ಕೈಗೆ ಕೊಟ್ಬಿಡ್ತೀನಿ. ಮತ್ತು ಅಲ್ಲಿಂದ ನಾವು ಬಂದು ಇನ್ನು ರ್ಯಾಪಿಡೋ ಬುಕ್ ಮಾಡಿದ್ರೆ ಲೇಟ್ ಆಗುತ್ತೆ, ಮತ್ತು ಮಾಮೂಲಿ ಆಟೋದವ್ರಿಗೆ ಕೇಳಿದ್ರು ಕೂಡ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರೀಪೇಡ್ಗೆ ಕೇಳಿಬಿಟ್ಟು ಅದನ್ನೇ ತೊಗೊಂಡು ಬಂದ್ವಿ. ಹಾಗೆ ಹೋಗುವಾಗೆಲ್ಲ ನನಗೆ ಒಂದು ಕಡೆ ಏನನ್ನಿಸ್ತಿತ್ತು ಅಂದರೆ, ನಮ್ಮ ಪಾಪಗೆ ಏನು ಪ್ರಾಬ್ಲಮ್ ಆಗಿರಲ್ಲ, ನಮ್ಮಂಥವ್ರಿಗೆ ಆ ಥರ ಏನು ಪ್ರಾಬ್ಲಮ್ ಬರೋದೂ ಇಲ್ಲ ಅನಿಸ್ತಿತ್ತು. ಬಟ್ ಇನ್ನೊಂದು ಕಡೆ ಏನಾದರೂ ಪ್ರಾಬ್ಲಮ್ ಆಗಿಲ್ಲದೆ ಇದ್ದರೆ ಸಾಕಪ್ಪ ಅನಿಸ್ತಿತ್ತು. ಹೇಳ್ಬೇಕಂದ್ರೆ ನನಗಿಂತ ಜಾಸ್ತಿ ಟೆನ್ಷನ್ ಪ್ರಸನ್ನ ಅವ್ರಿಗೆ ಆಗ್ಬಿಟ್ಟಿತ್ತು. ಯಾಕೆ ಅಂದರೆ ದೊಡ್ಡವ್ರಿಗಾದರೆ ಒಂಥರ, ಬಟ್ ಚಿಕ್ಕ ಮಕ್ಳಿಗಾದರೆ ಆಗಲ್ಲ ಅಲ್ವಾ. ಸೊ ಹಾಗಾಗಿ ಅವ್ರಿಗೆ ಟೆನ್ಷನ್ ಜಾಸ್ತಿ ಇತ್ತು. ಫೈನಲಿ ನಾವು ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲಷ್ಟರೊಳಗಡೆ ಜಯದೇವ ಹಾಸ್ಪಿಟಲ್ ಹತ್ರ ಬಂದ್ವಿ. ಹೋದ್ಮೇಲೆ ನಮಗೆ ಗೊತ್ತಿರೋರೊಬ್ಬರು ಇದ್ದರು ಅಂತ ಹೇಳಿದ್ನಲ್ಲ, ಅವರು ಕಾಲ್ ಮಾಡಿದ್ವಿ. ಅವ್ರು ಬಂದು ಬಿಲ್ಲೆಲ್ಲ ಮಾಡಿಸ್ಕೊಟ್ರು. ಫಸ್ಟು ನಾವು ಹಾರ್ಟ್ ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಸೊ ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಅದ್ರ ರಿಪೋರ್ಟ್ ಬರೋಷ್ಟ್ರೊಳಗಡೆ ಅರ್ಧ ಗಂಟೆ ತೊಗೊಂತು. ಅಂದರೆ ಒಂದು ಹನ್ನೊಂದು ಹನ್ನೊಂದುವರೆ ಅಷ್ಟರೊಳಗಡೆ ರಿಪೋರ್ಟ್ ಎಲ್ಲನೂ ಕೊಟ್ಟರು. ರಿಪೋರ್ಟ್ ಎಲ್ಲ ಕೊಟ್ಟಾದಮೇಲೆ ನಾವು ಅಲ್ಲೇ ಮಕ್ಕಳು ಡಾಕ್ಟ್ರು ಕೂಡ ಇರ್ತಾರೆ, ಅವರಿಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೋಗಿ ತೋರಿಸಿದ್ವಿ. ಸೊ ಅವ್ರು ಏನು ಹೇಳಿದ್ರು ಅಂತ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ ನಿಮಗೆ. ಮತ್ತೆ ಇವಾಗ ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು. ಸೊ ನಾವು ಇನ್ನೊಂದು ಡಿಪಾರ್ಟ್ಮೆಂಟ್ ಕಡೆ ಬಂದ್ವಿ. ನಿಜ ಹೇಳಬೇಕು ಅಂದರೆ ನಮ್ಮ ಪಾಪುನ ನಾನು ದೇವರು ಅಂತ ಹೇಳಬೇಕು. ಯಾಕೆ ಅಂದರೆ ಪಾಪ ಅವಳು ಜಾಸ್ತಿ ನನಗೆ ಹಿಂಸೆನೇ ಕೊಟ್ಟಿಲ್ಲ. ನಾನು ಫಸ್ಟೇ ಟೆನ್ಷನಲ್ಲಿದ್ದೆ, ನಾನು ಒಬ್ಬಳೇ ಬೇರೆ ಇರ್ತೀನಿ, ಹೆಂಗಪ್ಪ ಹ್ಯಾಂಡ್ಲು ಮಾಡೋದು ಅಂತ ಹೇಳ್ಬಿಟ್ಟು. ಸದ್ಯ ಅವಳೇನು ಜಾಸ್ತಿ ಎದ್ದೇಳಲಿಲ್ಲ, ಜಾಸ್ತಿ ಟೈಮ್ ನಿದ್ದೆನೇ ಮಾಡಿದ್ಲು. ಸೊ ಇದು ನೋಡಿ, ಇದು ಹಾರ್ಟ್ ಸ್ಕ್ಯಾನಿಂಗ್ ಮಾಡಿಸಿದ್ವಿ ಅಂತ ಹೇಳಿದ್ವಲ್ಲ, ಅದ್ರ ರಿಪೋರ್ಟ್ ಈ ರೀತಿ ಇತ್ತು. ಸೊ ಇದ್ರ ಬಗ್ಗೆ ಹೇಳ್ತೀನಿ ಆಮೇಲೆ ನಾನು. ಇದಾದಮೇಲೆ ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಏನೇನೋ ಜೆರಾಕ್ಸ್ಗಳು ಕೇಳಿದ್ರು. ಸೊ ಅದನ್ನೆಲ್ಲ ತರೋದಕ್ಕೆ ಅಂತ ಹೇಳ್ಬಿಟ್ಟು ಪ್ರಸನ್ನ ಅವರು ಹೊರಗಡೆ ಹೋದರು. ನಾನು ಆವಾಗ ಹೊರಗಡೆನೇ ಕೂತಿದ್ದೆ. ಸೊ ಅಷ್ಟರೊಳಗಡೆ ಟೈಮ್ ಬಂದು ಹನ್ನೆರಡುವರೆ ಆಗಿತ್ತು. ಸೊ ಜಾಸ್ತಿ ಟೈಮ್ ಕೂಡ ಇರಲಿಲ್ಲ, ಬೇಗ ಬನ್ನಿ ಅಂತ ಹೇಳಿದರು. ಅದಾದಮೇಲೆ ಅದನ್ನೆಲ್ಲ ಕೊಟ್ಬಿಟ್ಟು ನಾವು ಬಿಲ್ ಮಾಡಿಸ್ಕೊಂಡು ಒಳಗಡೆ ಹೋದ್ವಿ. ಆವಾಗ ಟೈಮ್ ಬಂದು ಒಂದು ಗಂಟೆ ಆಗಿತ್ತು. ನಮಗೆ ಟ್ರೈನ್ ಬೇರೆ ಎರಡು ಗಂಟೆಗಿತ್ತು. ಟ್ರೈನ್ಗೆ ಬರೋ ಪ್ಲ್ಯಾನಲ್ಲಿದ್ವಿ. ಬಟ್ ಅಲ್ಲಿ ನೋಡಿದ್ರೆ ಸ್ಕ್ಯಾನಿಂಗ್ ಮಾಡೋರು ಬೇಗ ಬರ್ತಾನೆ ಇಲ್ಲ. ಸೊ ಅವಾಗ ಹೆಂಗೋ ಕೇಳಿ ಮಾಡಿ ಅಲ್ಲಿ ಬೇಗ ಮಾಡಿಸ್ಕೊಡಿ, ನಮಗೆ ಸ್ಕ್ಯಾನಿಂಗು ಹೋಗಬೇಕು ನಾವು ಟ್ರೈನ್ಗೆ ಅಂತ ಹೇಳ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿದ್ವಿ. ಫೈನಲಿ ಅದ್ರ ರಿಪೋರ್ಟ್ ಕೂಡ ಒಂದು ಅರ್ಧ ಗಂಟೆ ಒಳಗಡೆನೆ ಕೊಟ್ಬಿಟ್ರು. ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾವು ಅಲ್ಲೂ ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬಂದ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ಇವಾಗ ಮತ್ತೆ ನಾವು ಆಟೋ ಬುಕ್ ಮಾಡಿಕೊಂಡು ಬರ್ತಿದ್ವಿ. ಹೇಳ್ಬೇಕಂದ್ರೆ ಈ ಕಡೆಯಿಂದ ಹೋಗುವಾಗ ನಾವಂತೂ ಸಿಕ್ಕಾಬಟ್ಟೆ ಬೇಜಾರಲ್ಲಿದ್ವಿ. ಬಟ್ ಆ ಕಡೆಯಿಂದ ಬರೋಷ್ಟ್ರೊಳಗಡೆ ಏನೋ ಒಂಥರ ಮನಸ್ಸು ನಿರಾಳ ಆಯಿತು, ಏನೋ ಒಂಥರ ಖುಷಿಯಿಂದ ವಾಪಸ್ ಬಂದು ಅಂತಲೇ ಹೇಳ್ಬೋದು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ನಮಗೋಸ್ಕರ ಟ್ರೈನ್ ಕಾದಿತ್ತು. ಹಾಗೆ ಸ್ಲೀಪಿಂಗ್ ಬ್ಯಾಗಲ್ಲಿ ತುಂಬ ಸೆಕೆ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಬ್ಯಾಗಲ್ಲಿ ಇಟ್ಕೊಂಡು ಹಾಗೆ ಬೆಡ್ಶೀಟ್ ಮೇಲೆ ಮಲಗಿಸ್ಕೊಂಡು ಬಂದ್ವಿ. ಹಾಗೆ ನೋಡಿ, ಈ ಕಡೆಯಿಂದ ಹೋಗುವಾಗ ನನ್ನ ಜೊತೆನೇ ಆರಾಮಾಗಿ ನಡ್ಕೊಂಡು ಬರ್ತಿದ್ರ ಇವರು. ಇವಾಗೆಲ್ಲ ಟೆನ್ಷನ್ ಎಲ್ಲ ಕಡಿಮೆ ಆಗಿ ಮನಸ್ಸೆಲ್ಲ ನಿರಾಳ ಆಯ್ತಲ್ಲ, ಇವಾಗ ನಾನೆಲ್ಲೋ ನೀನೆಲ್ಲೋ ಅನ್ನೋ ಥರ ಮುಂದೆ ಮುಂದೆ ಹೋಗ್ತಿದ್ದಾರೆ. ನಾನು ಮಾತ್ರ ಹಿಂದೆ ಅಷ್ಟು ದೂರದಲ್ಲಿ ಬರ್ತಿದ್ದೀನಿ. ಹಾಗೆ ಸ್ವಲ್ಪ ನಾವು ಬರೋ ಟೈಮಲ್ಲಿ ಮಳೆ ಹನಿ ಬೇರೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಇನ್ನು ಬೇಗ ಮನೆಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅವರಂತೂ ಓಡ್ತಾ ಇದ್ದಾರೆ. ನಮ್ಮ ಸಿರಿ ಮನೆಗೆ ಹೋದ ತಕ್ಷಣ ನಾವೇನೋ ಇವತ್ತು ಹೊಸ್ದಾಗಿ ನೋಡ್ತಿದೀವಿ ಅನ್ನೋ ಥರ ಆಡ್ತಾವಳೆ.
ಏನು ಇವತ್ತು ನೋಡ್ತಿದ್ಯಾ ಮಗನೇ? ಎಸ್ ಫ್ರೆಂಡ್ಸ್, ಅವತ್ತು ಏನಾಯಿತು ಅಂತ ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ಏನಾಯಿತು ಅಂತ ಹೇಳ್ತೀನಿ, ಡಾಕ್ಟ್ರ್ ಏನು ಹೇಳಿದ್ರು ಅಂತ. ನಾವು ಫಸ್ಟು ಏನು ಹಾರ್ಟ್ ಸ್ಕ್ಯಾನಿಂಗ್ನ ಮಾಡಿಸ್ಕೊಂಡ್ವಿ. ಅದಾದಮೇಲೆ ನಾನು ಅಂದ್ಕೊಂಡೆ ಅದ್ರ ರಿಪೋರ್ಟ್ ಎಲ್ಲ ತಂದು ಇಲ್ಲೇ ಕೆ ಆರ್ ನಗರದಲ್ಲೇ ತೋರಿಸ್ಬೇಕಾಗತ್ತೆ ಅಂತ. ಬಟ್ ಅಲ್ಲೇ ಹೇಳಿದ್ರು ನಮಗೆ, ಅಲ್ಲೂ ಕೂಡ ಜಯದೇವ ಹಾಸ್ಪಿಟಲ್ ಕೂಡ ಮಕ್ಕಳು ಡಾಕ್ಟರ್ ಇದ್ದಾರೆ, ಇವ್ರ ಹತ್ರನೇ ತೋರಿಸ್ಕೊಂಬಿಡಿ ಅಂತ ಹೇಳಿದ್ರು. ಸರಿ, ಅದೆಲ್ಲ ರಿಪೋರ್ಟ್ ತೊಗೊಂಡು ನಾವು ಬಂದ್ವಿ. ನನಗಂತೂ ಅವಾಗ ಹೆಂಗೆ ಅನಿಸಿತ್ತು ಅಂದರೆ, ಮೇ ಆರಾಮಾಗಿ ಇದ್ದೆ ಚೆನ್ನಾಗಿ, ಬಟ್ ಒಳಗಡೆ ಏನೋ ಒಂಥರ ಭಯ ಅನಿಸ್ತಿತ್ತು, ಏನಾದರೂ ಪ್ರಾಬ್ಲಮ್ ಆಗ್ಬಿಟ್ಟಿರುತ್ತಾ, ಅದರಲ್ಲೂ ಬೇರೆ ಹಾರ್ಟ್ಗೆ ರಿಲೇಟೆಡ್ ಆಗಿರೋದು, ಈ ರೀತಿ ಎಲ್ಲ ಇದೇನು ಚಿಕ್ಕ ಥರದ್ದಲ್ಲ, ಏನೋ ಜ್ವರನೋ ಕೆಮ್ಮೋ ಶೀತನಾದರೂ ಏನೋ ಒಂಥರ ಫೇಸ್ ಮಾಡ್ಬೋದು. ಬಟ್ ಇದು ತುಂಬ ಅದಕ್ಕಿಂತ ಒಂದು ಲೆವೆಲ್ ಮೇಲೆ ಇರೋವಂಥದ್ದು. ಸೊ ಟೆನ್ಷನ್ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇತ್ತು. ನನಗೆ ಡಾಕ್ಟರು ಆ ಟೈಮಲ್ಲಿ ಏನೂ ಇಲ್ಲ, ನಾರ್ಮಲ್ ಅಂದರೆ ಸಾಕು ಅಂತ ಅನಿಸ್ಬಿಟ್ಟಿತ್ತು. ಅದಾದಮೇಲೆ ಡಾಕ್ಟರ್ ಹತ್ರ ಹೋದ್ವಿ ನಾವು, ರಿಪೋರ್ಟ್ ಎಲ್ಲ ತೋರಿಸಿದ್ವಿ. ಸದ್ಯ ನಾನು ಅಂದ್ಕೊಂಡಿರೋ ಥರನೇ ನಾರ್ಮಲ್ ಏನೂ ಇಲ್ಲ ಅಂತಲೇ ಹೇಳಿದ್ರು. ಅದಾದಮೇಲೆ ನಮಗೆ ಇನ್ನೂ ನೆಕ್ಸ್ಟ್ ನಮಗೆ ಬ್ಲಡ್ ಟೆಸ್ಟ್ ಇತ್ತು, ಹಾರ್ಟ್ದು ಎಕ್ಸ್ರೇ ಇತ್ತು, ಮತ್ತು ಹೊಟ್ಟೆ ಸ್ಕ್ಯಾನಿಂಗ್ ಇತ್ತು. ಈ ರೀತಿ ಇನ್ನೂ ಒಂದು ಮೂರು ನಾಲ್ಕು ಟೆಸ್ಟ್ ಇತ್ತಲ್ವ. ಸೊ ಅವ್ರನ್ನ ಕೇಳಿದ್ವಿ ಇದನ್ನೆಲ್ಲ ಮಾಡಿಸ್ಬೇಕಾ ಏನು ಅಂತ. ಅವರು ಇಲ್ಲ ಕಣ್ರಪ್ಪ, ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಎಕ್ಸ್ರೇ ಎಲ್ಲ ಸುಮ್ಮನೆ ರೇಡಿಯೇಷನ್ ಎಲ್ಲ ಬೀಳುತ್ತೆ ಮಗು ಮೈ ಮೇಲೆಲ್ಲ, ಅದೆಲ್ಲ ಬೇಡ, ಮತ್ತು ಬ್ಲಡ್ ಟೆಸ್ಟ್ ಸುಮ್ಮನೆ ಏನಕ್ಕೆ, ಇದಕ್ಕೆಲ್ಲ ಏನು ಬೇಕಿಲ್ಲ, ನಿಮಗೆ ಬೇಕು ಅನ್ಸಿದ್ರೆ ಬರೀ ಹೊಟ್ಟೆ ಸ್ಕ್ಯಾನಿಂಗ್ ಒಂದು ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿದ್ರು. ನಮಗೆ ಆವಾಗ ಇನ್ನೂ ಒಂದು ಸ್ವಲ್ಪ ಅರ್ಧ ಟೆನ್ಷನ್ ಕಡಿಮೆ ಆಯಿತು. ಸರಿ, ಇದೊಂದು ಹೊಟ್ಟೆದು ಏನಾದರೂ ಪ್ರಾಬ್ಲಮ್ ಇದ್ದರೆ ಕಷ್ಟ ಅಂತ ಹೇಳ್ಬಿಟ್ಟು ಅದೊಂದಾದರೂ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಸೋ ಹತ್ರನೂ ಬಂದ್ವಿ. ಫೈನಲಿ ಅದು ಕೂಡ ಮಾಡಿಸ್ಕೊಂಡ್ವಿ. ಅದಾದಮೇಲೆ ಅಲ್ಲೇ ಡಾಕ್ಟರು ಸ್ಕ್ಯಾನಿಂಗ್ ಎಲ್ಲ ಮಾಡ್ತಾರಲ್ಲ, ಅವರೇ ಹೇಳ್ಬಿಟ್ರು ಏನೂ ಇಲ್ಲ ಕಣ್ರಪ್ಪ, ನಾರ್ಮಲ್ ಆಗಿದೆ ಎಲ್ಲ ಅಂತ ಹೇಳಿದ್ರು. ಆವಾಗ ಇನ್ನೂ ಒಂಥರ ಮನಸ್ಸೆಲ್ಲ ನಿರಾಳ ಆಯಿತು. ನಮಗಂತೂ ಹೆಂಗೆ ಅನ್ಸ್ಬಿಟ್ಟಿತ್ತು ಅಂದರೆ, ನಮಗೆ ಆಲ್ಮೋಸ್ಟ್ ನಾವು ಜಸ್ಟ್ ನಾವು ಫೇಸ್ ಮಾಡಿರೋದು ಅಂದರೆ ನಮಗೆ ಜ್ವರ ಬರೋದು, ಕೆಮ್ಮು, ಶೀತ, ನೆಗಡಿ ಈ ರೀತಿ ಏನಾದರೂ ಸಣ್ಣ ಪುಟ್ಟದಷ್ಟೇ ನಾವು ಇದುವರೆಗೂ ಫೇಸ್ ಮಾಡ್ಕೊಂಡು ಬಂದಿದ್ದು. ಆಲ್ಮೋಸ್ಟು ನಾವು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಫೇಸ್ ಮಾಡಿದ್ದು ಅಂದರೆ ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಹಾರ್ಟ್ ಬೀಟ್ ಎಲ್ಲ ಜಾಸ್ತಿ ಆಗ್ತಿತ್ತು, ಮತ್ತು ಎದೆನೋವು ಬರ್ತಿತ್ತು ಅಂತ ಹೇಳ್ತೀನಲ್ಲ, ಅದೊಂದನ್ನೇ ನಾವು ಈ ಒಂದು ದೊಡ್ಡ ಮಟ್ಟದಲ್ಲಿ ಫೇಸ್ ಮಾಡಿದ್ದು. ಅದು ಬಿಟ್ಟರೆ ನಾವು ಆರಾಮಾಗಿ ನಮ್ಮ ಫ್ಯಾಮಿಲಿ ನಾವು ಎಲ್ಲ ಆರಾಮಾಗಿ ಇದ್ದಿದ್ದಂಥವ್ರಿಗೆ ಈಗ ಪಾಪುಗೆ ಇಷ್ಟು ಪುಟ್ಟು ಪಾಪುಗೇನೆ ಹಾರ್ಟ್ ಸ್ಕ್ಯಾನಿಂಗು ಅಂದರೆ ಲೆಕ್ಕ ಹಾಕೊಳ್ಳಿ ನಮಗೆ ಎಷ್ಟು ತಲೆ ಕೆಟ್ಟೋಗಿರುತ್ತೆ ಅಂತ. ಇದಾದಮೇಲೆ ಅಲ್ಲೇ ಎಲ್ಲ ಏನು ಫೈ ಫೈನ್ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರಲ್ಲ, ಆವಾಗ ಹೆಂಗೋ ಸಮಾಧಾನದಿಂದ ಬಂದ್ವಿ. ಹಾಗೆ ಗೈಸ್, ಈ ಜಯದೇವ ಜಯದೇವ ಹಾಸ್ಪಿಟಲ್ ಬಗ್ಗೆ ಹೇಳಬೇಕು ಅಂದರೆ ಯಪ್ಪ ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳಬೇಕು. ಅಲ್ಲಿ ಎಂಟ್ರೆನ್ಸಲ್ಲೇ ಹಾಕ್ಬಿಟ್ಟಿದ್ದಾರೆ ಅವರು, ಮಾನವೀಯತೆಗೆ ಮೊದಲ ಆದ್ಯತೆ ಅಂತ. ಅಲ್ಲಿ ಯಾವ ರೀತಿ ಲೈನ್ ಹಾಕಿದ್ದಾರೋ ಸೇಮ್ ಅದ್ರ ತಕ್ಕನಂತೆ ನಡ್ಕೊತಾರೆ ಅಲ್ಲಿ. ಈಗ ಈ ಗೌರ್ಮೆಂಟ್ ಅಂದರೆ ಈಗ ಮಾಮೂಲಿ ತಾಲೂಕು ಹಾಸ್ಪಿಟಲ್ಗಳಲ್ಲಿ ಬೇರೆ ಕಡೆ ಎಲ್ಲ ನೋಡಿರ್ತೀವಲ್ಲ ನಾವು, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಆದರೂ ಲೈಟಾಗಿ ಸ್ವಲ್ಪ ಸ್ವಲ್ಪ ಏನಾದರೂ ಕೇರ್ಲೆಸ್ ಮಾಡೇ ಮಾಡ್ತಾರಲ್ವ, ಒಬ್ಬರು ಇಬ್ಬರಾದರೂ ಕೇರ್ಲೆಸ್ ಮಾಡೇ ಮಾಡ್ತಾರೆ. ಬಟ್ ಇಲ್ಲಂತೂ ಜಯದೇವ ಹಾಸ್ಪಿಟಲಲ್ಲಿ ಒಬ್ಬರು ಕೂಡ ಕೇರ್ಲೆಸ್ ಮಾಡಲ್ಲ. ಎಷ್ಟು ಡೀಸೆಂಟಾಗಿ ನೋಡ್ಕೊತಾರೆ ಅಂದರೆ, ನಾವು ಒಂದು ಲಕ್ಷ ಲಕ್ಷ ಸುರಿದ್ಬಿಟ್ಟು ಪ್ರೈವೇಟ್ ಹಾಸ್ಪಿಟಲಲ್ಲಿ ಹೋಗ್ಬಿಟ್ಟು ನಮ್ಮನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ನೋಡಿ, ಸೇಮ್ ಆ್ಯಸ್ it is ಅದೇ ರೀತಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಜಯದೇವ ಹಾಸ್ಪಿಟಲಂತೂ. ನನಗಂತೂ ಅಲ್ಲಿ ಹೋಗೇ ಇರಲಿಲ್ಲ. ನಾನು ಲಾಸ್ಟ್ ಇಯರ್ ನಮ್ಮ ಮಾವನ್ನ ಅಲ್ಲಿಗೆ ಒಂದ್ಸರಿ ಸೇರಿಸಿದ್ವಿ ಅಂದ್ಬಿಟ್ಟು ಎಮರ್ಜೆನ್ಸಿ ವಾರ್ಡ್ ಬರುತ್ತಲ್ಲ ಆ ಸೈಡ್ ಮಾತ್ರ ನೋಡಿದ್ದೆ. ಅದಾದಮೇಲೆ ಈ ಕಡೆ ಎಲ್ಲ ನಾನು ನೋಡೇ ಇರಲಿಲ್ಲ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದರಲ್ಲೂ ಅಲ್ಲಿ ಕ್ಲೀನ್ ಅನ್ ಕ್ಲೀನ್ ಮಾ ಕ್ಲೀನ್ ಆಗಿರ್ಬೋದು, ಅಲ್ಲಿ ಮೇಂಟೆನೆನ್ಸ್ ಆಗಿರ್ಬೋದು, ಮತ್ತು ಅಲ್ಲಿ ಮಾತಾಡಿಸೋ ಅಂಥದ್ದಾಗಿರ್ಬೋದು, ಪ್ರತಿಯೊಂದು ಕೂಡ ಎ ಟು ಝೆಡ್ ತನಕನೂ ಕೂಡ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ನಾವು ಅದೇ ಮಾತಾಡ್ಕೊಂಡು ಬಂದ್ವಿ, ಎಷ್ಟು ತುಂಬ ಚೆನ್ನಾಗಿ ಮಾಡ್ತಾರೆ, ಮಾತಾಡಿಸ್ತಾರೆ, ಎಲ್ಲ ಟ್ರೀಟ್ ಮಾಡಿ ಕಳಿಸ್ತಾರೆ ಅಲ್ವಾ ಅಂತ ಹೇಳ್ಬಿಟ್ಟು. ಮತ್ತು ಇದೆಲ್ಲ ನಾರ್ಮಲ್ ಆಯ್ತಲ್ವಾ, ಹಬ್ಬ ನಮಗಂತೂ ಫುಲ್ ಹ್ಯಾಪಿ ಆಯಿತು. ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ಕೇಳಿಕೊಂಡು ಇಲ್ಲೂ ಎಲ್ಲ ಓಕೆ ಅಂತ ಹೇಳಿದ್ಮೇಲೆ ಇವಾಗ ನಮ್ಮ ಪಾಪು ಅಳ್ತಾನೆ ಇಲ್ಲ. ಅವಳು ಅದೇನು ಕಳ್ತಿದ್ಲು ಅವಾಗ ಒಂದು ಟೆನ್ ಡೇಸ್ ಕಂಟಿನ್ಯೂಸ್ ಆಗಿ ಅತ್ಲು. ಅದಾದಮೇಲೆ ನಾವು ಯಾವತ್ತು ಮೈಸೂರಿಗೆ ಹೋಗಿ ಬಂದ್ವಿ ಆವತ್ತಿಂದ ಅಳ್ತಾನೆ ಇಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟಿದ್ದಾಳೆ. ಸುಮ್ಮನೆ ಅವಾಗ ಏನು ಕಳ್ತಿದ್ದಾಳೆ ಅಳ್ತಿದ್ಲೋ ಏನೋ ಗೊತ್ತಿಲ್ಲ. ಅದಾದಮೇಲೆ ಇವಾಗ ಸ್ವಲ್ಪ ಡೈಲಿ ಈ ವಿಳೆದೆಲೆ ಬರುತ್ತಲ್ಲ, ಅದಕ್ಕೆ ಇದು ಏನು ಕೈಯೆಣ್ಣೆ ಬರುತ್ತಲ್ಲ, ಅದನ್ನು ಹಚ್ಬಿಟ್ಟು ಸ್ವಲ್ಪ ದೀಪದಲ್ಲಿ ಸುಟ್ಬಿಟ್ಟು ನೀವು ಹೊಟ್ಟೆಗೆಲ್ಲ ಹಾಕ್ತೀವಿ. ಇವಾಗ ಆರಾಮಾಗಿದ್ದಾಳೆ, ಅಳೋದು ಇಲ್ಲ ಎಂಥದ್ದು ಇಲ್ಲ. ಸುಮ್ಮನೆ ಅವಾಗ ಏನೋ ಕಳ್ತಿದ್ಲೋ ಏನೋ. ಆದರೂ ನಮಗೆ ನಾವು ಬೇಡ ಅಂದಿದ್ರೆ ಮಾಡಿಸ್ದೇ ಇರ್ಬೋದಿತ್ತು. ಬಟ್ ನಮ್ಮ ಮನ್ಸಿನ ಸಮಾಧಾನಕ್ಕೋಸ್ಕರನಾದರೂ ನಾವು ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕಿತ್ತು. ಈಗ ದೊಡ್ಡವ್ರಿಗಾದರೆ ಏನೋ ಒಂಥರ ನೋಡೋಣ ನೋಡೋಣ, ಒಂದು ಸ್ವಲ್ಪ ನೋವಿದ್ರೆ <clears throat> ಮಾತ್ರೆ ಗೀತ್ರೆ ಏನಾದ್ರು ತೊಗೊಂಡು ತಳ್ಳೋಣ ಅಂದ್ಕೊಂಡಿರ್ತೀವಿ. ಬಟ್ ಚಿಕ್ಕ ಪಾಪುಗಳಿಗಾದರೆ ಸಣ್ಣ ಸಣ್ಣ ನೋವಿದ್ರೂ ಸಹಿಸ್ಕೊಳಕ್ಕಾಗಲ್ಲ ಅವಕ್ಕೆ ಅಂತ ಹೇಳ್ಬಿಟ್ಟು ನಾವು ಮಾಡಿಸ್ಕೊಂಡು ಬಂದ್ವಿ. ಎಲ್ಲ ನಾರ್ಮಲಾಗಿತ್ತು, ಇವಾಗೆಲ್ಲ ಚೆನ್ನಾಗಿದ್ದಾಳೆ ಅವಳು ಕೂಡ, ನಾವು ಕೂಡ ಆರಾಮಾಗಿದ್ದೀವಿ. ಎಸ್ ಫ್ರೆಂಡ್ಸ್, ಈ ರೀತಿ ಆಯಿತು ನಮ್ಮ ಪಾಪುದು ಕತೆ. ಹಾಗೆ ನಾವು ಮಕ್ಕಳ ವಿಚಾರದಲ್ಲಿ ಒಂದು ಸಣ್ಣ ಸಣ್ಣ ವಿಷಯನೂ ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಆಗೋದೇ ಇಲ್ಲ. ಸೊ ಇಷ್ಟ ಆಯಿತು, ಇದೆಲ್ಲ ಮುಗೀತು. ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.